ಇಲ್ಲಿ ಟಾಸ್ಕ್ ಮುಗಿದ ಮೇಲೆ ವಿನಯ್ ಮತ್ತು ಪ್ರತಾಪ್ ನಡುವೆ ಜಗಳ ನಡೀತಿರುತ್ತೆ. ಈ ಜಗಳ 24x7ರಲ್ಲಿ ಮ್ಯೂಟ್ ಕೂಡ ಆಗಿರುತ್ತೆ. ಆಗ ಒಂದು ಅಂದಾಜಿಸಲಾಗಿದ್ದು ಪ್ರತಾಪ್ ಮತ್ತು ವಿನಯ್ ನಡುವೆ ಏನೋ ಒಂದು ಆಘಾತವಾಗಿದೆ, ಅದರಿಂದ ಇಬ್ಬರು ಕೂಡ ದೊಡ್ಡ ಮಟ್ಟಿಗೆ ಜಗಳ ಆಡ್ತಿದ್ದಾರೆ. ಸದ್ಯ ಇದನ್ನು ಎಪಿಸೋಡ್ನಲ್ಲಿ ತೋರಿಸಲಾಗುತ್ತೆ ಅಂತ ಕನ್ಫರ್ಮ್ ಕೂಡ ಆಗಿತ್ತು. ಯಾಕೆಂದರೆ ಅಲ್ಲಿ ಮ್ಯೂಟ್ ಆದ ಕಾರಣ ಎಪಿಸೋಡ್ನಲ್ಲಿ ಬರಲಾಗುತ್ತೆ ಅಂತ ಕೂಡ ಹೇಳಲಾಗಿತ್ತು. ಸದ್ಯ ಈಗ ಅದೇ ಮುದ್ದೆ ಅನ್ನೋ ಕಟ್ಟೋ ಟಾಸ್ಕಲ್ಲೇ ಇದಾಗಿರುವಂಥದ್ದು. ಮುದ್ದೆ ಮಾಡ್ತೀನಿ ಅಂತ ಹೇಳಿ ಅಡುಗೆ ಮಾಡೋಕ್ಕೆ ವರ್ತೂರ್, ತುಕಾಲಿ, ಸಂತೋಷ್ ಹಾಗೂ ಕಾರ್ತಿಕ್ ಮತ್ತು ಪ್ರತಾಪ್ ಸೇರಿಕೊಂಡು ಮುದ್ದೆನ ಮಾಡ್ತಾರೆ. 4 ಜನ ನಾಲ್ಕು ಮುದ್ದೆ ಮಾಡ್ಕೊಂಡು ತಿಂತಾರೆ. ಆಗ ವಿನಯ್ ಹೇಳ್ತಾನೆ, ಗ್ಯಾಸ್ ಆಫ್ ಆಗ್ಬೋದು. ನಮ್ರತನೂ ಕೂಡ ಹೇಳ್ತಾಳೆ. ನಮ್ರತೆಗೆ ಪ್ರತಾಪ್ಗೆ ಮಾತಾಡೋಕ್ಕೆ ಒಂದು ಕಾರಣ ಹುಡುಕ್ತಾನೆ ಇರ್ತಾಳೆ ಯಾವಾಗಲೂ ಸಹ. ಅದೇ ರೀತಿ ಕಾರಣ ಕೂಡ ಸಿಗುತ್ತೆ. ಏನಾದರೂ ಗ್ಯಾಸ್ ಆಫ್ ಆದರೆ ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ನಾನೇ ಜವಾಬ್ದಾರಿ ಆಗ್ತೀನಿ ಅಂತ ಕೂಡ ಪ್ರತಾಪ್ ಕೂಡ ಹೇಳ್ತಾನೆ. ಅದರಂತೆ ಪ್ರತಾಪ್ ಮುದ್ದೆ ಮಾಡ್ತಾನೆ. ನಂತರ ಬಿಗ್ ಬಾಸ್ ಗ್ಯಾಸ್ನೂ ಕೂಡ ಇಲ್ಲಿ ಆಫ್ ಮಾಡಿಬಿಟ್ಟಿದ್ದಾರೆ. ಸದ್ಯ ವಿನಯ್ ಬಂದ್ಬಿಟ್ಟು ನೇರವಾಗಿ ಒಂದೇ ಮಾತು ಹೇಳ್ತಾನೆ, ನಾನಿನ್ನೂ ರೈಸ್ ತಿಂದಿಲ್ಲ, ರೈಸ್ ಕೂಡ ಆಗಿಲ್ಲ, ಈಗ ನಾನು ಊಟ ಮಾಡಬೇಕು, ನೀವೇನೋ ಗಡತ್ತಾಗಿ ತಿಂದಿದ್ದೀರ ಮುದ್ದೆ ಮಾಡ್ಕೊಂಡು, ನನಗೆ ಕಾರಣಗಳು ಬೇಡ, ಈ ಗ್ಯಾಸ್ ಆನ್ ಆಗಬೇಕು, ನಾನು ಊಟ ಮಾಡಬೇಕು, ನಾನಿಲ್ಲಿ ಊಟ ಮಾಡಲಿಲ್ಲ ಅಂದರೆ ಮಾತ್ರ ಮನುಷ್ಯ ಅಂತೂ ಆಗಿರಲ್ಲ, ಈಗಲೇ ಹೇಳ್ಬಿಟ್ಟಿದ್ದೀನಿ. ನಾನು ಅಷ್ಟು ಹೇಳ್ದೆ ನೀನು ಅರ್ಥ ಮಾಡ್ಕೊಳ್ಳಿಲ್ಲ, ನನಗೆ ಕಾರಣಗಳು ಕೊಡಬೇಡ, ಬಿಗ್ ಬಾಸ್ ಕಾಲಿಗಾರು ಬೀಳು, ಏನಾದರೂ ಮಾಡ್ಕೋ, ನನಗೆ ಗ್ಯಾಸ್ ಆನ್ ಆಗಬೇಕು ಅಷ್ಟೇ ಇವಾಗ ಅಂತೇಳಿ ವಿನಯ್ ಎಚ್ಚರಿಕೆ.